ನನ್ನ ಹೆಸರು ಜಿ ಪ್ರವೀಣ್ ಬಾಬು ಅಂತ. ನಾನು ಮಾಹಿತಿ ಹಕ್ಕು ಹೋರಾಟಗಾರ. ನಾನು ಸಿಡ್ಲಘಟ್ಟ ಟೌನ್ ನಿವಾಸಿ.
ಜೋರಾಗಿ ಮಾತಾಡಿ.
ಸಿಡ್ಲಘಟ್ಟ ಟೌನ್ ನಿವಾಸಿ. ಈ ಒಂದು ನಮ್ಮ ಸಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಅನೇಕ ಸರ್ಕಾರಿ ಜಮೀನುಗಳು ಅಕ್ರಮವಾಗಿ ಭೂ ಕಬಳಿಕೆ ಆಗಿದೆ. ಒಳ್ಳೆ ರಾಜಕೀಯ ಪ್ರಭಾವ ಇರ್ತಕ್ಕಂಥವ್ರು, ಆರ್ಥಿಕವಾಗಿ ಬಲಾಢ್ಯರು, ಆ ಸಮಾಜದಲ್ಲಿ ಅವ್ರ ಮಾತು ನಡೆಸಬಲ್ಲಂತ ವ್ಯಕ್ತಿಗಳು ಈ ಒಂದು ಕಬಳಿಕೆ ಸ್ವಾಧೀನ ಪಡಿಸುವಂತ ಸರ್ಕಾರಿ ಜಮೀನುಗಳನ್ನ ಅವರ ಅಧೀನದಲ್ಲಿ ಇದು ಮಾಡಿಕೊಂಡು ಇದಕ್ಕೆ ನಗರಸಭೆಯವರು ಈ ಖಾತೆಗಳನ್ನು ಸಮ ಸಮ ಸಮೇತ ಖಾತೆಗಳನ್ನು ಮಾಡಿದ್ದಾರೆ. ಸರ್ಕಾರಿ ಆಸ್ತಿಗಳಿಗೆ ಯಾವುದೇ ಒಂದು ಖಾತೆಗಳನ್ನು ಕೊಡಬಾರ್ದು, ಉದ್ಯಾನವನಗಳಿಗಾಗಲಿ, ಸರ್ಕಾರಿ ಕುಂಟೆಗಳಿಗಾಗಲಿ, ಸರ್ಕಾರ ರಾಜಕಾಲುವೆಗಳಿಗಾಗಲಿ ಯಾರು ಆಗ ಒತ್ತುವರಿ ಮಾಡಬಾರ್ದು ಅಂತ ಎರಡ್ ಸಾವಿರದ ಹನ್ನೊಂದರಲ್ಲಿ ಭೂ ಕಬಳಿಕೆ ಕಾಯ್ದೆಯನ್ನು ಮಾಡಿದ್ರು ಸಹ, ರಾಜ್ಯಪಾಲರ ಅಂಗೀಕೃತ ಆಗಿ ಬಂದಿದ್ರು ಸಹ ಈ ಒಂದು ಯಾರೋ ಒಂದು ಅಧಿಕಾರಿಗಳು ಇದನ್ನು ಪಾಲಿಸ್ತಾ ಇಲ್ಲ. ಈ ಕಾಯ್ದೆ ಪರವಾಗಿ ನಾವು ಸುಮಾರು ಒಂದು ಮೂರ್ನಾಲ್ಕು ಸರಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಅವ್ರಿಗೆ ನಾವು ದೂರನ್ನು ಸಹ ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೈಕೋರ್ಟ್ ಅಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಪಿ ಎಲ್ ಸಿ ದಾಖಲೆ ಮಾಡೋದಕ್ಕೆ ನಾವು ಸಿದ್ಧರಾಗ್ತಾ ಇದ್ದೀವಿ. ಇವರು ಏನು ಕ್ರಮ ತೆಗೆದುಕೊಂತಾರನ್ನು ನೋಡಿ ಮುಂದೆ ನಾವು ಪಿ ಉಚ್ಚ ನ್ಯಾಯಾಲಯದ ಆ ಸಮ್ಮುಖದಲ್ಲಿ ನ್ಯಾಯ ಹೋರಾಟ ಮಾಡೋಕ್ಕೆ ಎರಡು ಕಾಯ್ದೆಗಳಿಗೆ ಸಂಬಂಧಪಟ್ಟ ಗೈಡ್ಲೈನ್ಸ್ ಕಾಪಿನೂ ನಾನು ಕೊಟ್ಟಿದ್ದೀನಿ, ನಗರಸಭೆಯಲ್ಲೂ ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀನಿ. ಆದ್ರೆ ಇದುವರೆಗೂ ಯಾರು ಕ್ರಮ ತಗೊಂತಾರೆ. ಅವರು ಇದನ್ನು ಕಬಳಿಸತಕ್ಕಂಥವ್ರು ಪ್ರಭ ಪ್ರಬಲರು, ಆರ್ಥಿಕವಾಗಿ ಬಲಾಢ್ಯರು, ಸಮಾಜದಲ್ಲಿ ಅವ್ರ ಮಾತು ನಡೆಸಬಲ್ಲ ಸಾಮರ್ಥ್ಯರು. ಆದ್ರಿಂದ ಇವರು ಮೀನಾವೇಶ ಎಣಿಸ್ತಾ ಇದ್ದಾರೆ. ನನ್ನ ಹೋರಾಟ ಇದು ಸರ್ಕಾರಿ ಜಾಗ ನಿರ್ಗತಿಕರಿಗೆ ಸಿಕ್ಲಿ. ಅದೇ ಒಬ್ಬ ಬಡವ ಒಂದು ಪೆಟ್ಟಿಗೆ ಅಂಗಡಿನ ಎಲ್ಲಾದ್ರೂ ಮುನ್ಸಿಪಲ್ ಪ್ಲಾಟ್ಫಾರ್ಮ್ ಅಲ್ಲಿ ಇಟ್ಕೊಂಡಿದ್ರೆ ಅವ್ನು ಖಾಲಿ ಮಾಡ್ಸೋರ್ಗೂ ಬಿಡಲ್ಲ. ಈ ಶ್ರೀಮಂತರು ಕಟ್ಟಡಗಳ ನಿರ್ಮಾಣ ಮಾಡ್ಕೊಂಡು ಖಾಸಗಿ ಸಮಸ್ಯೆಗಳು ನಡೆಸ್ತಾ ಇದ್ರು ಯಾರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಆದ್ರಿಂದ ನಾವು ಸಮಾಜಕ್ಕೋಸ್ಕರ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮುಚ್ಚಿ ಮುಚ್ಚಿಸಿ ಸೈಟ್ಗಳು ಮಾಡಿ ಮಾರಾಟ ಮಾಡಿದ್ದಾರೆ.
ಯಾರು ಮಾಡಿದ್ದಾರೆ?
ರಾಜ್ಕುಮಾರ್ ಎಂಬುವರು ಭಾಗ್ಯಮ್ಮ ಅವರಿಗೆ ಮಾರಾಟ ಮಾಡಿದ್ದಾರೆ. ಅವ್ರಿಗೆ ಖಾತೆ ಸಹ ಕೊಟ್ಟಿದ್ದಾರೆ. ಈ ಖಾತೆ ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ ತಹಸೀಲ್ದಾರ್. ಯಾಕಂದ್ರೆ ನಗರಸಭೆ ಖಾತೆ ಮಾಡಿದಾಗ ಆ ಖಾತೆ ಆಧಾರದ ಮೇಲೆ ತಹಸೀಲ್ದಾರ್ ನಾವು ರಿಜಿಸ್ಟರ್ ಮಾಡಿದ್ದೀವಿ ಅಂತ ಅವ್ರು ತಿಳಿಸ್ತಾರೆ. ಇದಕ್ಕೆ ಎಷ್ಟೇ ಬಾರಿ ನಾವು ನಗರಸಭೆಯಲ್ಲಿ ವಿಚಾರಣೆ ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ. ಮತ್ತೆ ಅದನ್ನು ರಿಜಿಸ್ಟರ್ ಮಾಡಿರ್ತಕ್ಕಂಥದ್ದು ದಾಖಲೆ ಕ್ರಯ ಮಾಡಿರ್ತಕ್ಕಂಥದ್ದು. ಇದರ ಬಗ್ಗೆ ಹಿಂದಿನ ಕೆಲವು ಹೋರಾಟಗಾರರು ಇದ್ರ ಬಗ್ಗೆ ಹೋರಾಟ ಮಾಡಿ ಡಿ ಸಿ ಅವ್ರನ್ನ ನಮ್ಮ ನಗರಕ್ಕೆ ಕರೆಸಿ ಅದನ್ನ ಸ್ಪಾಟ್ ಮಜರ್ ಮಾಡಿ ಸರ್ಕಾರಿ ಉದ್ಯಾನವನ ಮಾಡೋದಕ್ಕೆ ಎಲ್ಲ ಇದು ಮಾಡಿದ್ರು. ಆದ್ರೆ ಇವತ್ತವರೆಗೂ ಯಾವುದೇ ಒಂದು ವಿಸ್ತೀರ್ಣ ಇದು ಬಂದು ನಾಲ್ಕು ಕುಂಟೆ, ಐದು ಕುಂಟೆ, ಐದು ಕುಂಟೆ ಜಾಗ.
ಎಷ್ಟಿದೆ ಅದು ವಿಸ್ತೀರ್ಣ?
ಸರ್, ಎರಡು ಸಲ ಡಿ ಸಿ ಅವ್ರಿಗೆ ಇದು ಕೊಟ್ಟಿದ್ದೀರಿ ಅಂತ ಅವರು ಏನು ಕ್ರಮ ಜರುಗಿಸಿಲ್ಲ.
ಹ್ಮ್
ನಿಮ್
ಇದು ಕೊಟ್ಟಿದ್ರು ನಮ್ಗೆ ಇದುವರೆಗೂ ಯಾವುದೇ ಒಂದು ಪ್ರಯೋಜನ ಆಗಿಲ್ಲ. ಇದು ಮೂರನೇ ಬಾರಿ ತಮ್ಮ ಸಮ್ಮುಖದಲ್ಲಿ ಕೊಡ್ತಾ ಇದ್ದೀವಿ.
ಆಯ್ತು, ನೆಕ್ಸ್ಟ್ ಮುಂದಿಂದ ಯಾವ್ದು?
ಇದು ರಾಜಕಾಲುವೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ತಮ್ಮಿ ಮೆಂಬರ್ ಆಕ್ರಮಿಸಿದ್ದಾರೆ, ಇದನ್ನ ಅಕ್ರಮ ಮಾಡ್ಕೊಂಡಿದ್ದಾರೆ. ಇದ್ರಲ್ಲಿ ಕಟ್ಟಡಗಳು ನಡೆದಿದೆ. ಸುಮಾರು ವರ್ಷಗಳಾದ್ರೂ ಇದ್ರ ಬಗ್ಗೆ ಸುಮಾರು ಜನ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಪ್ರಯೋಜನ ಆಗಿಲ್ಲ. ನಾವು ಕ್ರೆಸೆಂಟ್ ಸ್ಕೂಲ್ ತಮ್ಮಿ ಖಾಸಗಿ ಶಾಲೆ ನಿರ್ಮಾಣ ಆಗಿದೆ ಇಲ್ಲಿ.
ಯಾವ ತಮ್ಮಿ ಅಂತೀರಿ?
ಇದ್ರ ಬಗ್ಗೆ ನಾವು ತಿಳಿಸಿದ್ರು ನಾವು ಯಾವ ಹೊತ್ತು ನಾವು ಯಾವುದೇ ಖಾತೆ ಮಾಡಿಲ್ಲ ಅಂತಾರೆ.
ಎಷ್ಟದು ವಿಸ್ತೀರ್ಣ?
ಅದು ವಿಸ್ತೀರ್ಣ ಬಂದು ವಿಸ್ತೀರ್ಣ ಗೊತ್ತಿಲ್ಲ ಸರ್, ನಾಲ್ಕು ಬಿಲ್ಡಿಂಗ್ಗಳು ಅಲ್ಲಿ ನಡೀತಾ ಇದೆ ರಾಜಕಾಲುವೆ.
ಅದು ರಾಜಕಾಲುವೆ ಮೇಲೆ.
ಮತ್ತೆ ಇದು ಸರ್ಕಾರಿ ತೋಪು ಸರ್ವೆ ನಂಬರು ನಲವತ್ ಹತ್ತು ಸಬ್ ಒಂದು, ಸರ್ವೆ ನಂಬರ್ ಹತ್ತು ಸಬ್ ಒಂದು ಸರ್ಕಾರಿ ತೋಪು. ಇಲ್ಲೂ ಕೂಡ ಅನಧಿಕೃತ ಬಿಲ್ಡಿಂಗ್ಗಳು ಕಟ್ಟಡಗಳು ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಕೆಲವರು ನಾವು ಯಾವ್ದು ಖಾತೆ ಮಾಡಿಲ್ಲ ಅಂತಾರೆ. ಆದ್ರೂ ಇದು ಲೇಔಟ್ ಕನ್ವರ್ಷನ್ ಆಗಿ ನಡೀತಾ ಇದೆ, ಲೇಔಟ್ ಆಗಿ ಮಾರ್ಪಾಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಯಾರು ಬಾಯಿ ಬಿಚ್ಚುತ್ತಿಲ್ಲ.